ಶಿವಮೊಗ್ಗ ಜಿಲ್ಲಾ ಸಮಗಾರ ಸಂಘ ಸಮಸ್ತ ಸಮಗಾರ ಬಾಂಧವರು ಈ ದಿನ ಶಿವಶರಣ ಸಮಗಾರ ಹರಳಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದೀರಾ. ಎಲ್ಲರನ್ನೂ ಹೃತ್ಪೂರ್ವಕ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಶ್ರೀ ಶಿವಶರಣ ಸಮಗಾರ ಹರಳಯ್ಯನವರ ಬೃಹತ್ ಜ್ಯೋತಿಯನ್ನ ಗುಲ್ಬರ್ಗದಲ್ಲಿ ಈ ದಿನ ನಡೀತಿದೆ. ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಸರ್ವ ಸಮಸ್ತ ಬಾಂಧವರು ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಕಲ್ಯಾಣಮ್ಮನವರ ಹಾಗೂ ಶ್ರೀ ಹರಳಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಹಾಗೆ ಅದೇ ಪ್ರಯುಕ್ತವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೂ ಶಿವಮೊಗ್ಗ ಜಿಲ್ಲಾ ಸಮಗಾರ ಸಂಘದ ವತಿಯಿಂದ ಎಲ್ಲರೂ ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಹಿಂದೆ ಸರ್ಕಾರ ಘೋಷಣೆ ಮಾಡಿತ್ತು, 10/2/2024ರಂದು ಕಾಯಕ ಶರಣ ಅವರ ಜಯಂತಿ ಇತ್ತು. ಅವತ್ತು ನಾವು ಆಚರಣೆ ಮಾಡಿದ್ವಿ. ಇವತ್ತೇ ಇವರು ಹುಟ್ಟಿದ ಹಬ್ಬ ಇರೋದ್ರಿಂದ ಇವರ ಜನ್ಮದಿನ ಆಚರಣೆ ಮಾಡ್ತಾ ಇದ್ದೀವಿ. 1134, 11, 12ನೇ ಶತಮಾನದಲ್ಲಿ ಬಸವಣ್ಣನವರ ಸಮಕಾಲದಲ್ಲಿ ಇವರು ಜನ್ಮ ತಾಳದವರು. ಇವರು ಮಹಾನ್ ಪುರುಷರು. ಹಾಗೆ ಮಹಾನ್ ಪವಾಡವಾದಂತಹ ಶ್ರೀಮತಿ ಕಲ್ಯಾಣಮ್ಮನವ್ರದ್ದು ಬಹಳಷ್ಟು ಚರಿತ್ರೆಗಳಿವೆ. ಅವರು ಏನು ಬಸವಣ್ಣನವರಿಗೆ ಪಾದಿಕೆಯನ್ನು ಮಾಡಿದ್ರು ಅಂತ ಇವತ್ತು ಕಲಬುರಗಿಯಲ್ಲಿ ಅದನ್ನು ಹಾಗೆ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅವಾಗ ಏನು ರೆಡಿ ಮಾಡಿದ್ರು, ಈಗಲೂ ಅದೇ ರೀತಿ ಅಲ್ಲಿ ಕಾಣ್ಬೋದು. ಅವರು ತೊಡೆ ಚರ್ಮದಿಂದ ಮಾಡಿದಾಗ. ಹಾಗಾಗಿ ಈ ದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶಿವಮೊಗ್ಗ ಜಿಲ್ಲಾ ಸಮಗಾರ ಸಂಘದ ಅಧ್ಯಕ್ಷರಾದ ಶ್ರೀಯುತ ವೆಂಕಟರಮಣ ಹೊನ್ನಾವರ್ಕರ್ಗೂ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಅಶೋಕ್ ಕುಮಾರ್ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಸಮಾಜದ ಮುಖಂಡರಾದಂತಹ ಕಲ್ಲೇಶ್ ಕಾನ್ಪೇಟ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಸಮಾಜದ ಮುಖಂಡರಾದಂತಹ ಶ್ರೀಯುತ ಗೋಪಾಲ್ ಕದಂ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ರಾಘವೇಂದ್ರ ಹೊನ್ನಾವರ್ಕರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಆಗಮಿಸಿದಂತಹ ಸಮಸ್ತ ಸಮಗಾರ ಬಾಂಧವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಈಗ ಅಧ್ಯಕ್ಷರಾದಂತಹ ಶ್ರೀಯುತ ವೆಂಕಟರಮಣ ಅವರು ಎರಡು ಹಿತನುಡಿಗಳನ್ನು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಬೃಹತ್ವಾಗಿ.
ನಡೀತಾ ಇದೆ. ನಾವೆಲ್ಲರೂ ಹೋಗ್ಬೇಕಾಗಿತ್ತು. ಕಾರಣದಿಂದ ನಾವು ಯಾರು ಹೋಗದೆ ಕಾರಣ ಅದನ್ನು ಸಣ್ಣ ಪ್ರಮಾಣದಲ್ಲಿ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಇನ್ನೂ ಜನ ಬರೋರಿದ್ದರು, ಬಂದಿಲ್ಲ. ಆದರೂ ಕೂಡ ನಾವು ಬಂದಷ್ಟು ಜನ ಇದರಲ್ಲಿ ಆ ಹರಳಯ್ಯನವರ ಒಂದು ಜಯಂತ್ಯೋತ್ಸವವನ್ನು ಬಹಳ ಸಣ್ಣ ಪ್ರಮಾಣದಲ್ಲಾದರೂ ವಿಜೃಂಭಣೆಯಾಗಿ ನಾವು ನೆರವೇರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನೀವೆಲ್ಲ ಬಂದವರಿಗೆ ಎಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಒಂದೆರಡು ಮಾತುಗಳನ್ನು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಎಲ್ಲರಿಗೂ ತಿಳಿದ ಹಾಗೆ ಶಿವಶರಣ ಸಮಗಾರ ಹರಳಯ್ಯ ಮತ್ತು ಅವರ ಧರ್ಮಪತ್ನಿಯಾದ ಕಲ್ಯಾಣಮ್ಮನವರ ಜಯಂತ್ಯೋತ್ಸವವನ್ನು ನಮ್ಮ ಸಂಘದ ವತಿಯಿಂದ ನೆರವೇರಿಸ್ತಾ ಇದ್ದೇವೆ. ಶ್ರೀಯುತರು ಬಸವಣ್ಣನವರ ಸಮಕಾಲೀನರು, ಮಹಾನ್ ಜ್ಞಾನಿ. ಇವರು ಶಿವಪುರ ಅಥವಾ ಸುರಪುರ, ಗುಲ್ಬರ್ಗಾ ಜಿಲ್ಲೆ ಸೇಡಂ ತಾಲೂಕಿನಲ್ಲಿ ಜನಿಸಿದ್ರು ಅಂತ ಇತಿಹಾಸ ಇದೆ. ಇವರ ತಂದೆ ತಾಯಿ ಮಹಾನ್ ದೈವಭಕ್ತರು. ಇವರ ಮನೆಯಲ್ಲಿ ಉತ್ತಮವಾದ ಮಂತ್ರಘೋಷಗಳು ಮತ್ತು ಭಜನೆ, ಕೀರ್ತನೆ ಇತ್ಯಾದಿ ರಾಮಾಯಣ, ಮಹಾಭಾರತ ಮುಂತಾದವುಗಳ ಬಗ್ಗೆ ಎಲ್ಲ ತಂದೆ ತಾಯಿಗಳು ಇವರಿಗೆ ಹೇಳ್ಕೊಡ್ತಾ ಇದ್ರು. ಹಾಗಾಗಿ ಇವರು ಉತ್ತಮ ಸುಸಂಸ್ಕೃತರಾಗಿ ಬೆಳೆದರು. ಇವರ ಹುಟ್ಟಿನ ಬಗ್ಗೆ ಒಂದು ಇವರಿಗೆ ತಂದೆ ತಾಯಿಗಳಿಗೆ ಭಾಳ ವರ್ಷಗಳ ಕಾಲ ಮಕ್ಕಳಿರಲಿಲ್ಲ. ಅವರು ಅರಳಲಿಂಗೇಶ್ವರ ಎಂಬ ದೇವರಿಗೆ ಹರಕೆ ಹೊರ್ತಾರೆ. ಹರಕೆ ಹೊತ್ತ ನಂತರ ಒಂದು ಮಗು ಜನನವಾಗುತ್ತೆ. ಅವರಿಗೆ ಅರಳಲಿಂಗೇಶ್ವರ ಅಂತಾನೆ, ಹರಳಯ್ಯ ಅರಳಲಿಂಗೇಶ್ವರ ಅಂತಾನೆ ದೇವರ ಹೆಸರನ್ನ ಇಟ್ಟಿರ್ತಾರೆ. ಅವರಿಗೆ ಒಬ್ಬರು ತಂಗಿ ಇರ್ತಾರೆ. ತಂಗಿ ಕರಿಯಮ್ಮ ಅಂತೇಳಿ. ಶ್ರೀಯುತರು ತಂದೆ ತಾಯಿಗಳು ಮಹಾನ್ ದೈವಭಕ್ತರಾಗಿದ್ದರಿಂದ ಅವರಿಗೂ ದೈವಭಕ್ತಿ ಮೇಲೆ ಉತ್ತಮವಾದ ಅಭ್ಯಾಸ ಇರುತ್ತದೆ. ಆದರೆ ಅಂದಿನ 12ನೇ ಶತಮಾನದ ಕಾಲಘಟ್ಟದಲ್ಲಿ ಬಹಳಷ್ಟು ಶೋಷಣೆಗಳು, ವೈದಿಕ ಸಂಪ್ರದಾಯ ನಿದ್ರಾ ಸ್ಥಿತಿಯಲ್ಲಿದ್ದು, ಇತರೆ ಸವರ್ಣೀಯರಿಂದ ಬಹಳಷ್ಟು ದಲಿತರು, ದಮನಿತರೆಲ್ಲ ಶೋಷಣೆಗೊಳಗಾಗ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಹೊಸದಾಗಿ ಒಂದು ಧರ್ಮ ಸಿದ್ಧಾಂತವನ್ನೇ ಪ್ರತಿಪಾದಿಸಿದವರು ಬಸವಣ್ಣನವರು. ಅಂತ ಬಸವಣ್ಣನವರ ಜೊತೆ ಜೊತೆಯಲ್ಲೇ ಇದ್ದಂತಹ ಮಹಾನುಭಾವರು ನಮ್ಮ ಶಿವಶರಣ ಹರಳಯ್ಯನವರು. ಇವರು ತಂದೆ ಒಂದು ಸಲ ಊರಿನಲ್ಲಿ ಶಾನುಭೋಗರ ಮಗಳ ಅತ್ತೆಗೆ ಏನೋ ಹುಷಾರಿಲ್ಲ ಅಂತೇಳಿ ಔಷಧಿ ಕೊಡಕ್ಕೆ ಹೋಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ತೀರ್ಕೊಳ್ತಾರೆ. ಆ ಘಟನೆಯ ನಂತರ ಕಲ್ಯಾಣ ಅವರ ತಂದೆ ತಾಯಿನೂ ಸಹ ತೀರ್ಕೊಂಡ್ಬಿಡ್ತಾರೆ. ಆಗ ಕಲ್ಯಾಣಮ್ಮ ಹರಳಯ್ಯನವರಿಗೆ ಹರಳಲಿಂಗೇಶ್ವರ ಅಂತ ಹೇಳ್ತಿದ್ದು, ನಂತರದಲ್ಲಿ ಹರಳಯ್ಯ, ಇದು ಹರಳಯ್ಯ ಅಂತ ವಾಡಿಕೆಯಲ್ಲಿ ಹರಳಯ್ಯ ಅಂತೇಳಿ ಕರೀತಾರೆ. ನಂತರ ಮುದುಗನೂರು ಅಂತೇಳಿ ಕಲ್ಯಾಣಮ್ಮನವರ ಊರಿಗೆ ಬರ್ತಾರೆ. ಬಂದ ನಂತರ ಅವರು ದೇವರ ದಾಸಿಮಯ್ಯನವರ ಪತ್ನಿ ಇವರಿಗೆ ಕಲ್ಯಾಣಮ್ಮನವರಿಗೆ ಪರಿಚಿತರಿರ್ತಾರೆ. ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅವ್ರ ಮನೆಯಲ್ಲೆಲ್ಲ ಒಳ್ಳೆ ರೀತಿಯಿಂದ ನಡ್ಸ್ಕೊಳ್ತಾರೆ. ಹಾಗಾಗಿ ಉತ್ತಮ ಕುಲದವರೆಲ್ಲ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತೇಳಿ ಅರಿವಾಗಿ ಅವರು ಅಲ್ಲಿಂದ ಕಲ್ಯಾಣಕ್ಕೆ ಹೋಗ್ಬೇಕು ಅಂತೇಳಿ ದೇವರ ದಾಸಿಮಯ್ಯರ ಅಜ್ಜಿ ಹೇಳ್ತಾರೆ. ಅಲ್ಲಿಂದ ಕಲ್ಯಾಣಕ್ಕೆ ಬರ್ತಾರೆ. ಕಲ್ಯಾಣಕ್ಕೆ ಬಂದ ನಂತರ ಅವರು ಚಪ್ಪಲಿ ಹೊಲಿಯುವ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಅವರವರ ಆಗಿನ ಸಂದರ್ಭದಲ್ಲಿ ಅವರವರಿಗೆ ತಕ್ಕನಾಗಿ ಎಲ್ಲ ಜಾತಿಯವರಿಗೂ ಅವರಿಗೆ ಕಮ್ಮಾರಿಕೆ, ಆಮೇಲೆ ಚರ್ಮ ಸಮಗಾರ ಕೆಲಸ, ಅಗಸರಿಗೆ ಅಗಸರ ಕೆಲಸ, ಹೀಗೆ ಕಲ್ಯಾಣದಲ್ಲಿ ಎಲ್ಲರಿಗೂ ಅವರವರ ಕುಲಕಸುಬನ್ನು ಮಾಡಿದ್ರು. ಆದರೆ ಕುಲಕಸುಬದಲ್ಲಿ ತ್ರಿದಾಸೋಹ ಅಂತ ಇರುತ್ತೆ. ತ್ರಿದಾಸೋಹ ಲಿಂಗ ಜಂಗಮ ಅಂತೇಳಿ, ಆತ್ಮಲಿಂಗ ಜಂಗಮ ಮತ್ತು ಗುರುಲಿಂಗ ಜಂಗಮ ಅಂತ ತ್ರಿವಿಧ ದಾಸೋಹ. ಇದು ಮೊದಲು ಏನು ಇರ್ತಿದೆ 12ನೇ ಶತಮಾನದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಜಾತೀಯತೆ ತುಂಬ ಇದ್ದಂಥ ಸಂದರ್ಭದಲ್ಲಿ ಇವರು ಜಾತೀಯತೆ ವಿರುದ್ಧ ಬಸವಣ್ಣನವರು ಹೊಸ ಸಮಾಜವನ್ನು ಕಟ್ತಾ ಇರ್ತಾರೆ. ಅಲ್ಲಿ ಸಮಾನತೆ ಇರುತ್ತೆ. ಈಗ ಏನು ದಲಿತರು ಇವರು ನೆರಳು ಸಹ ಯಾರ ಸವರ್ಣೀಯರ ಮೇಲೆ ಬೀಳಬಾರ್ದು, ಅವ್ರ ಹತ್ರ ಬಿಟ್ಕೊಂತಿಲ್ಲ ಅಂಥ ಸಂದರ್ಭದಲ್ಲಿ ಊರಿನೊಳಗೆ ಬಿಟ್ಟುಕೊಂಡು ಅವರಿಗೆ ಸಮಾಜದಲ್ಲಿ ಉನ್ನತ ಸ್ಥಾನಮಾನವನ್ನು ಬಸವಣ್ಣನವರು ಕೊಡ್ತಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಕಲ್ಯಾಣದಲ್ಲಿ ಒಂದು ದಿವಸ ಬಸವಣ್ಣನವರು ಮತ್ತು ಅವರ ಪತ್ನಿಯವರು ಬಸವಣ್ಣನವರು ಹೋಗ್ತಾ ಇರುವಾಗ ನಮ್ಮ ಹರಳಯ್ಯನವರು ಪಾದುಕೆಗಳನ್ನು ಮಾಡ್ಕೊಂಡು ಚಪ್ಪಲಿಗಳನ್ನು ಮಾರಾಟ ಮಾಡ್ತಾ ಇರ್ತಾರೆ. ಆಗ ಬಸವಣ್ಣವರು ಸಿಕ್ಕ ಕಂಡಾಗ ಶರಣ ಬಸವಣ್ಣನವರೇ ಬಸವರಸ ಅಂತ ಶರಣು ಅಂತ ಹೇಳ್ತಾರೆ. ಹೇಳಿದಾಗ ಬಸವಣ್ಣನವರು ನೋಡಿ ಶರಣು ಶರಣಾರ್ಥಿ ಹರಳಯ್ಯ ಅಂತ ಹೇಳ್ತಾರೆ. ಶರಣು ಶರಣಾರ್ಥಿ ಹರಳಯ್ಯ ಈಗ ಸವರ್ಣೀಯರು ತಮ್ಮ ಮೇಲೆ ಬೆರಳು ಸಹ ಬೀಳಿಸ್ಕೊಂಡೆ ಇದ್ದಂಥ ಸಂದರ್ಭದಲ್ಲಿ ಒಬ್ಬ ಬಿಜ್ಜಳನ ಮಹಾಮಂತ್ರಿಯಾಗಿ ಅವರು ಬ್ರಾಹ್ಮಣರ ಕುಲದಲ್ಲಿ ಹುಟ್ಟಿದ್ರು ಸಹ ಅದನ್ನು ತ್ಯಜಿಸಿ ಬ್ರಾಹ್ಮಣರ ಜನಿವಾರ ಕಿತ್ತು ಹೊರಬಂದಂಥವರು ಅವರು. ಆದರೂ ಶೂದ್ರರನ್ನು ಅತಿ ಶೂದ್ರರನ್ನು ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥ ಸ್ಥಿತಿ ಇರುತ್ತೆ. ಅವರು ಶರಣು ಶರಣಾರ್ಥಿ ಹರಳಯ್ಯ ಅಂತ ಹೇಳ್ತಾರೆ. ಹೇಳಿದ್ದಕ್ಕೆ ಬರೀ ನಮಗೆ ನಾವು ಶರಣು ನಮಸ್ಕಾರ ಅಂತ ಹೇಳಿದ್ರು ಪ್ರತಿ ನಮಸ್ಕಾರವನ್ನು ಮಾಡದೆ ನಮ್ಮನ್ನು ತೇಜೋವಧೆ ಮಾಡ್ತಾ ನಾವು ಯಾವುದಕ್ಕೂ ಸಮಾನ ಅಲ್ಲ ಅಂತ ನಿಕೃಷ್ಟ ಪ್ರಾಣಿಗಳಿಗಿಂತ ಹೆಚ್ಚು ನಿಕೃಷ್ಟವಾಗಿ ಕಾಣ್ತಿದ್ದ ಸಮಾಜದಲ್ಲಿ ನಮ್ಮನ್ನು ಸರಿಸಮಾನವಾಗಿ ಒಂದು ಶರಣು ಅಂತ ಹೇಳಿದ್ದಕ್ಕೆ ಶರಣು ಶರಣಾರ್ಥಿ ಅಂತ ಹೇಳಿ ಎರಡೆರಡು ಶರಣು ಹೇಳಿದ್ರು ಬಸವಣ್ಣನವರು ಅಂತ ಹೇಳಿ ಅವರಿಗೆ ಹರಳಯ್ಯನವರಿಗೆ ತುಂಬ ಸಂತೋಷನೂ ಆಗುತ್ತೆ. ಹಾಗೆ ಅವ್ರ ಬಗ್ಗೆ ಬಹಳಷ್ಟು ಭಕ್ತಿ ಬರುತ್ತೆ. ಅವ್ರಿಗೆ ಏನಾದರೂ ಮಾಡಿ ಎರಡು ಸಲ ಶರಣು ಶರಣಾರ್ಥಿ ಅಂತ ಹೇಳಿ ನಮ್ಮನ್ನು ತಮ್ಮ ಹೃದಯದಲ್ಲಿ ಇಟ್ಕೊಂಡಾರೆ. ಅವ್ರನ್ನ ನಾವು ತಲೆ ಮೇಲೆ ಹೊತ್ತು ಮೆರೆಸ್ಬೇಕು ಅಂತೇಳಿ ಮನೆಗೆ ಬಂದು ಚಿಂತಾಕ್ರಾಂತರ ಕೂತಿರ್ತಾರೆ. ಆವಾಗ ನಡೀತ ಘಟನೆ, ಒಂದು ಸಲ ಶರಣ ಒಂದಿದ್ದಕ್ಕೆ ಶರಣು ಶರಣಾರ್ಥಿ ಅಂತೇಳಿ ನನ್ನ ಮೇಲೆ ಶರಣು ನಮಸ್ಕಾರ ಶರಣಾರ್ಥಿಯ ಭಾರವನ್ನು ಹೊರಿಸ್ಬಿಟ್ಟಾರೆ. ಆ ಭಾರವನ್ನು ಹೇಗೆ ಕೆಳಗಿಳಿಸ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ ತುಂಬ ಚಿಂತೆಯಲ್ಲಿದ್ದೀನಿ ಅಂತ. ಅದಕ್ಕೆ ಅವ್ರ ಪತ್ನಿಯವರಾದರೂ ಅವರು ಸಹ ಬಹಳ ಧಾರ್ಮಿಕ ಮನೋಭಾವವುಳ್ಳವರು, ಸಾಧ್ವಿ ಶಿರೋಮಣಿ. ಅವರು ಹೇಳ್ತಾರೆ, ಆಯಿತು ನಾವಿಬ್ಬರು ಸೇರಿ ನಮ್ಮ ತೊಡೆ ಚರ್ಮವನ್ನೇ ತೆಗೆದು ಪಾದುಕೆಗಳನ್ನು ಮಾಡಿ ಬಸವಣ್ಣವರಿಗೆ ಕೊಟ್ಟರೆ ನಾವು ಅವರಿಗೊಂದು ಸೇವೆ ಸಲ್ಲಿಸೋಕ್ಕಾಗುತ್ತೆ ಅಂತೇಳಿ ಅವರು ಪಾದುಕೆಗಳನ್ನು ಮಾಡ್ತಾರೆ. ಪಾದುಕೆಗಳನ್ನು ಮಾಡಿ ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿ ಬಸವಣ್ಣನವರಿಗೆ ಪಾದುಕೆಗಳನ್ನು ಅರ್ಪಿಸ್ಕೊಳ್ಬೇಕಂತ ಕೊಡ್ತಾರೆ. ಆವಾಗ ಬಸವಣ್ಣನವರು ಇದನ್ನು ಕೈ ಮುಗಿದು ಕಣ್ಣೀರು ಹಾಕಿ, ಅಯ್ಯೋ ಇಂಥ ಪಾದುಕೆಗಳು ನಿಜವಾಗ್ಲೂ ನಾನು ಧರಿಸೋಕ್ಕಾಗಲ್ಲ, ಇದನ್ನು ದೇವರಿಗೆ ಇಷ್ಟಲಿಂಗ ದೇವರಿಗೆ ಪೂಜೆಗೆ ಕೊಡಬೇಕು ಬಿಟ್ಟರೆ ನಾವು ಅದನ್ನು ಧರಿಸಬಾರ್ದು ಅಂತ ಹೇಳಿ ತಮ್ಮ ತಲೆ ಮೇಲೆ ಇಟ್ಕೊಂಡು ಕೈ ಮುಗಿತಾರೆ. ಎಲ್ಲರಿಗೂ ತುಂಬ ಆಶ್ಚರ್ಯ ಸಂತೋಷ ಆಗುತ್ತೆ. ಆ ನಂತರ ಅವರ ಬಿಜ್ಜಳನ ಸಾಮ್ರಾಜ್ಯದಲ್ಲಿ ಇನ್ನೊಬ್ಬ ಮಧುವರಸ ಅಂತ ಮಂತ್ರಿ ಇರ್ತಾನೆ, ಮಹಾಮಂತ್ರಿ. ಅವನು ಅಯ್ಯೋ ಬಸವಣ್ಣ ಧರಿಸ್ಕೊಳ್ಳದಿದ್ರೆ ಏನಂತೆ ಕೊಡು ನಾನು ಧರಿಸ್ಕೊಳ್ತೀನಿ ಅಂತೇಳಿ ಆ ಚಪ್ಪಲಿಗಳನ್ನು ತೆಗೆದುಕೊಂಡು ಧರಿಸ್ಕೊಳಕ್ಕೆ ಹೋಗ್ತಾನೆ ಅಂತ ಹೋದಾಗ ಅವನಿಗೆ ಕೈ ಕಾಲು ಸುಸ್ತಾರಂಭವಾಗಿ ಕುಷ್ಠರೋಗ ಆಗುತ್ತೆ ಅಂತಾರೆ. ಆ ನಂತರ ಏನು ಮಾಡಿದ್ರು ಕಾಯಿಲೆ ವಾಸಿ ಆಗೋದಿಲ್ಲ. ಇಡೀ ದೇಶ ವಿದೇಶಗಳಿಂದ ಎಲ್ಲ ವೈದ್ಯರು, ನಾಟಿ ವೈದ್ಯರು ಇತರ ಇವರನ್ನ ಕರೆಸಿ ಚಿಕಿತ್ಸೆ ಮಾಡ್ತಿರೋ ಆಗೋದಿಲ್ಲ. ಆ ನಂತರ ಯಾರೋ ಒಬ್ಬರು ಅವರ ಮಧುವರಸನ ಮನೆಯ ದಾಸಿ ಹೇಳ್ತಾರೆ, ಹರಳಯ್ಯನ ಮನೆಯ ಚಪ್ಪಲಿ ಮಾಡ್ತಕ್ಕಂಥ ಬಾನಿ ಅಂತ ಇದೆ, ಕರಿಬಾನಿ ಅಂತೇಳಿ. ಕರಿಬಾನಿಯ ನೀರನ್ನು ಸೋಕಿಸಿದರೆ ವಾಸಿಯಾಗುತ್ತೆ, ಇಲ್ಲಾಂದರೆ ಸತ್ತೋಗ್ತೀರ ಅಂತ ಹೇಳ್ತಾರೆ. ಆವಾಗ ಅವನಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಕರಿಬಾನಿ ನೀರನ್ನು ಚಿಮ್ಮಿಸಿದ ಕೂಡಲೇ ಅವರಿಗೆ ಕಾಯಿಲೆ ಎಲ್ಲ ವಾಸಿಯಾಗುತ್ತೆ. ವಾಸಿಯಾಗಿ ಅವರು ಶರಣ ಶರಣಾರ್ಥಿ ಅಂತೇಳಿ ಅವರು ಬಸವಣ್ಣನ ಇದಕ್ಕೆ ಧರ್ಮಕ್ಕೆ ಸೇರ್ಕೊಳ್ತಾರೆ. ಆ ನಂತರ ವಧುವರಸರು ತಮ್ಮ ಮಗಳನ್ನು ತಮ್ಮ ಬಸವ ಹರಳಯ್ಯನ ಮಗನಾದ ಶೀಲವಂತನಿಗೆ ಕೊಟ್ಟು ಮದುವೆ ಮಾಡ್ತಾರೆ ಅಂತಕ್ಕಂಥ ಕಥೆಯನ್ನು ನಾವೆಲ್ಲ ಕೇಳಿದ್ದೀವಿ. ಇಷ್ಟು ವಿಚಾರವನ್ನು ಹೇಳಿ ನನ್ನ ಎರಡು ಮಾತುಗಳನ್ನು.